ಕಲಬುರಗಿಯ GIMS ಆಸ್ಪತ್ರೆಯಲ್ಲಿ ಮತ್ತೊಂದು ಎಡವಟ್ಟು, ಕೆಟ್ಟು ಹೋದ ಲಿಫ್ಟ್, ಗೋಡೆ ಒಡೆದು ಸಿಬ್ಬಂದಿ ಹೊರಗೆ ಶಿಫ್ಟ್. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ MJ. ಇಂದು ಬೆಳಿಗ್ಗೆ 10 ಗಂಟೆ ಸುಮಾರಿಗೆ ಗ್ರೌಂಡ್ ಫ್ಲೋರ್ನಿಂದ 6ನೇ ಫ್ಲೋರ್ಗೆ ಹೊರಟಿದ್ದ ಸಿಬ್ಬಂದಿ 3ನೇ ಫ್ಲೋರ್ಗೆ ಹೋಗುತ್ತಿದ್ದಂತೆ ತಾಂತ್ರಿಕ ದೋಷದಿಂದ ಲಿಫ್ಟ್ ಕೆಟ್ಟು ನಿಂತು. ಇನ್ನು GIMS ಆಸ್ಪತ್ರೆಯ 8 ಜನ ಸಿಬ್ಬಂದಿ 1 ಗಂಟೆಗೂ ಅಧಿಕ ಕಾಲ ಲಿಫ್ಟ್ನಲ್ಲಿ ಸಿಲುಕಿ ಗಾಬರಿಯಾಗಿದ್ರು. ಕೊನೆಗೂ ಲಿಫ್ಟ್ನ ಗೋಡೆ ಒಡೆದು ಸಿಬ್ಬಂದಿ ಹೊರಗೆ ಬಂದು ನಗುಮುಖವನ್ನ ಬೀರಿದ್ರು. ವರದಿ ಅಮ್ಜದ್ ಖಾನ್, ಕಲಬುರ್ಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಒಳಗೆ 9 ಮಂದಿ ಇದ್ದಿರ್ರಿ. 9 ಮಂದಿ ನಾವು ಕೆಲಸ ಮಾಡಕಂತ ಬಂದಿದ್ದೇವ್ರಿ ನಾವು.
ಸಾರ್ ಕಾಲ್ ಮಾಡಿದ್ರು.
ಅವ್ರು ನಮ್ಮ ಸರ್ ಹೇಳಿದ್ರು ಅಲ್ಲಿ ಒಳಗೆ ಸಿಗಬದ್ದಾರ ಅಂತ, ಅದು ಹೊಡಿ ಅಂತಂದ್ರಿ. ಆ ಹೊಡಿ ಅಂತಂದ್ರೆ ಹೊಡೆದಿವ್ರಿ ಎಲ್ಲರೂ. ಎಲ್ಲ ಹೊಡೆದು ಎಲ್ಲರೂ ಹೊರಗೆಲ್ಲ ಹೊರಗೆ ಕಳಿಸಿ ಆಮೇಲೆ ಕೆಲಸ ಸ್ಟಾರ್ಟ್ ಮಾಡಿವಿ ಸರ್. ಅವ್ರು ಎಷ್ಟು ತಾಸ ನಮ್ಗೆ ಗೊತ್ತಿಲ್ಲ ಸರ್.
ಒಂದ್ ತಾಸ್ ಮೇಲೆ ಆಗಿತ್ತು.
ಅಲ್ಲ, ಎಷ್ಟು ಜನ ಇದ್ರು ಒಳಗಡೆ?
ಒಂದ್ ತಾಸು ಮ್ಯಾಗ ಅಂತ 9 ಜನ ಇದ್ರು ನೋಡ್ರಿ.
9 ಜನ.
9.
ಆ ಲಿಫ್ಟ್ ಬಂದು ಬಿದ್ದಿವಿ ಸರ್.
ಅಲ್ಲ, ಕೆಳಗಿನ ಮೇಲೆ ಹೋಗ್ತಾ ಇದ್ರೆ ಮೇಲೆ ಕೆಳಗೆ ಬರ್ತಾ ಇದ್ರು ಅವ್ರು.
ಹಾಂ, ಅದು ಹೆಂಗ್ ಬರ್ತಿದ್ದು ಗೊತ್ತಿಲ್ಲ ಸರ್.
ಅವ್ರ ಹೆಂಗ್ ಗೊತ್ತಿಲ್ಲ ಸರ್, ನಾವು ನಮ್ಗೆ ಹೇಳ್ಯಾರ, ನಾವು ಚಿಪ್ಪಿಂಗ್ ಮಾಡಿ
ಅದು ಅದಕ್ಕೆ ಚಿಪ್ಪಿಂಗ್ ಮಾಡಿ ತೆಗ್ದೀವ್ರಿ ಸರ್.
ನೀವ್ ಹೆಂಗ್ ಹೊಡೆದ್ರಿ? ಏನು ಹೆಂಗ್ ಹೊಡೆದ್ರಿ?
ಯಾರು ಆ ಬ್ರೇಕ್ ನಿಮಿಷ ಹೊಡೆದಿವ್ರಿ, ಅದ್ರಿಂದ ಹೊಡೆದಿವ್ರಿ, ಅದನ್ನ ತೊಡೆದು ತೆಗ್ದೀವ್ರಿ.
ಬಟ್ ಯಾರಿಗೇನಾಗಿಲ್ಲ.
ಯಾರಿಗೆ ಏನಾಗ್ಯಾರಿ?
ಯಾರಿಗೇನಾಗಿಲ್ಲ.
9 ಜನ ಯಾರು ಪೇಷಂಟ್ ಇದ್ರ?
ಎಲ್ಲಲ್ರಿ, ಇದು ಕೆಲಸ ಮಾಡೋರು ಇದ್ದರು, ಹಾಂ, ಸ್ಟಾಫ್ದವ್ರು ಇದ್ದರು ಸರ್.
ಪೇಷಂಟ್ ಅಲ್ರಿ, ಕೆಲಸ ಮಾಡೋರು.
ಹಾಂ, ಸ್ಟಾಫ್ದವ್ರು ಇದ್ದರು ಸರ್.
ಈಗ ಅವ್ರು ಹೊರಗೆ ಬಂದಾಗ ಹೆಂಗಿತ್ತು ಅವ್ರ ಕಂಡೀಷನ್?
ಅವ್ರು ಅಲ್ಲಿ ಯಾರು ಮೈಯೆಲ್ಲ ನೀರು ಬಿಟ್ಟು ಹೋಗಿವ್ರಿ, ಮೈಯೆಲ್ಲ ಮೇಲೆ ನೀರು ಬಿಟ್ಟು ಹೋಗಿವಿ ನೋಡ್ರಿ ಸರ್. ಇಲ್ಲೇ ಮತ್ತೆ ಸರ್.
ಯಾರ ಅಸ್ವಸ್ಥ ಆಗಿರೇನು?
ಅಲ್ಲ, ಏನ್ ಪೇಷಂಟ್?
ಯಾರು ಇಸ್ವಾಸಿ ಯಾರಾಗಿಲ್ಲ ಸರ್.
ಏನಾಗಿಲ್ಲ,
ವಸ್ತು ಮೈ ತುಂಬೆಲ್ಲ ನೀರು ಸೂರ್ ಹೋಗ್ಯಾವ.
ಆಕ್ಸಿಜನ್ ಇಲ್ಲ ಒಳಗ,
ಅಲ್ಲ, ಪೇಷಂಟ್ ಏನ್ರ ಇದ್ರಿ?
ಏ ಪೇಷಂಟ್ ಇದ್ದಿದ್ದಿಲ್ಲ ಸರ್.
ಪೇಷಂಟ್ ಯಾರಿಲ್ಲ.
ಬರಕ ಸ್ಟಾಫ್ದವ್ರು ಇದ್ದರು ರೀ, ಕೆಲಸ ಮಾಡೋರು. ಅದು ಓಟಿ ಸಾಮಾನು ತರ್ಲತ್ತಿರಲ್ರಿ ಬಂಡಿ ಅದು, ಅವ್ರು ಓಟಿದವ್ರು ಇದ್ದರು ಸರ್.
ಅಲ್ಲ, ಅವ್ರು ಎಷ್ಟೊತ್ತನ ಒಳಗಿದ್ರಂತ ಏನು ಹೇಳಿದ್ರು ಅವರು?
ಒಂದ್ ಗಂಟೆ ಮೇಲೆ ಅಂದ್ರ
ಅವ್ ಗಂಟೆ ಒಂದು 1.5 ತಾಸು ಅಂತ ಹೇಳ್ಯಾರ ಸರ್. ಹಾಂ ರೀ ಸರ್.
ನೀವು ಲಿಫ್ಟ್ ಕೆಲಸ ಮಾಡೋರು ನೀವು?
ಇಲ್ರಿ ಸರ್, ನಾವು ಕೆಲಸ ಮಾಡೋರು ಇದ್ದೀವಿ.
ಕೆಲಸ ಮಾಡೋದು ಸರ್.
ನನ್ನ ಹೆಸರು ಮಹೇಶ್ ಸರ್.
ಫಸ್ಟ್ ಸಿಗ್ಬಿದ್ರಣ್ಣ ಸರ್, ಒಂದ್ ಗಂಟೆ 1.5 ಗಂಟೆ ಆಗ್ಯದ ಸಿಗ್ಬಿದ್ದು ಫೋನ್ ಮಾಡ್ಯಾರ ಸರ್. ಚಿಪ್ಪಿಂಗ್ ತಗೊಂಡ್ ಮಿಷಿನ್ ತಗೊಂಡ್ ಬಂದು ಹೊಡೆದು ತೆಗ್ದು ಒಂದ್ ದೀಡ್ ತಾಸು ಆಯ್ತ್ರಿ ಒಳಗ್ ಬಿದ್ದು. ನಾವು ಸಾರ್ ಫೋನ್ ಮಾಡಿದ್ರು ಬಂದು ತೆಗ್ದ್ರಿ ಚಿಪ್ಪಿಂಗ್ ಹೊಡೆದು. 9 ಜನ ಇದ್ರಿ ಸರ್, 9 ಜನ ಫುಲ್ ನೀರೆಲ್ಲ ಬಿಟ್ಟಿದ್ರು.